ನಾಳೆ ನಮ್ಮ ರಾಜ್ಯದ ಅಧ್ಯಕ್ಷರು ಆಗಿರುವಂಥ BY Vijayendra ಅವರು ಬಳ್ಳಾರಿಗೆ ರಾಜ್ಯಾಧ್ಯಕ್ಷರಾದ ನಂತರ ಮೊದಲನೇ ಬಾರಿಗೆ ಬಳ್ಳಾರಿ ನಮ್ಮ ನಗರಕ್ಕೆ ಬರ್ತಾ ಇದ್ದಾರೆ. ಹಾಗೆ 10:50ಕ್ಕೆ ಕೊಳಗಲ್ಲು ಏರ್ಪೋರ್ಟಲ್ಲಿ ಅವರು ಕೊಳಗಲ್ಲು ಏರ್ಪೋರ್ಟಲ್ಲಿ ಲ್ಯಾಂಡ್ ಆಗ್ತಾರೆ. ಅದಾದ ನಂತರ ನೇರ ವೀರಶೈವ ವಿದ್ಯಾವರ್ಧಕ ಸಂಘಕ್ಕೆ ಸಮಾಜದ ಮುಖಂಡರ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಲ್ಲಿ ಅಟೆಂಡ್ ಮಾಡಿ 11:30ಗೆ ಅಲ್ಲಂಭವನ್ಗೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಅಲ್ಲಿ ಕೆಲವರು ಜಾತಿ ಮುಖಂಡರ ಮತ್ತು ಪದಾಧಿಕಾರಿಗಳ ಸಭೆಯಲ್ಲಿ ಭಾಗವಹಿಸ್ತಾರೆ. ಇದು ಒಂದು ಹಂತ. 12:40ಕ್ಕೆ SP ಸರ್ಕಲ್ಲಿಂದ ಅಲ್ಲಿಯ ನಮ್ಮ ಹಳೆ ಕಚೇರಿ ಏನಿತ್ತು ಅಲ್ಲಿಂದ ಒಂದು ಜಿಲ್ಲೆಗಳಿಂದ ಬಳ್ಳಾರಿ ಜಿಲ್ಲೆ ಲೋಕಸಭಾ ಕ್ಷೇತ್ರದಿಂದ ಬರ್ತಾರೆ ಮತ್ತು ತಕ್ಷಣ ಕಾರ್ಯಕ್ರಮಕ್ಕೆ ಅಲ್ಲಿಂದ ಮೆರವಣಿಗೆಯಲ್ಲಿ ಹೊರಡ್ತಾರೆ. ಜೊತೆಯಲ್ಲಿ ತಮ್ಗೆ ಗೊತ್ತಿರುವಂತೆ ನಮ್ಮ ರಾಜ್ಯ ನಾಯಕರಾಗಿರುವಂಥ ಗೋವಿಂದ ಕಾರಜೋಳ ಅವರು ಇರ್ತಾರೆ ರಾಜ್ಯಾಧ್ಯಕ್ಷರ ಜೋಡಿಯಲ್ಲಿ. ಆಮೇಲೆ ತದನಂತರ ನಮ್ಮ ಅಭ್ಯರ್ಥಿಗಳು ನಾಮಿನೇಷನಲ್ಲಿ ಇರ್ತಾರೆ. ಆಮೇಲೆ ಶ್ರುತಿಯವರು ಇರ್ತಾರೆ, ಶ್ರುತಿಯವರು ಹಾಗೆ ಸೋಮಶೇಖರ್ ರೆಡ್ಡಿಯವರು, ಲಕ್ಷ್ಮೀ ಅರುಣಾ ಅವರು ಇರ್ತಾರೆ. ನಮ್ಮೆಲ್ಲ ಮಾಜಿ ಶಾಸಕರುಗಳು, MP, ಸಂಸದರು ಎಲ್ಲರೂ ಕೂಡ, ವೈ ದೇವೇಂದ್ರಪ್ಪನವರು ಎಲ್ಲರೂ ಕೂಡ ನಾಳೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಂದಿದು. ಎರಡನೇದು 13ನೇ ತಾರೀಕು ಆಮೇಲೆ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕೂಡ ಇರ್ತಾರೆ ನಾಳೆ ನಾಮಿನೇಷನಲ್ಲಿ. ಅಂದರೆ ರಾಜ್ಯ ಕಚೇರಿಯಿಂದ ಬಂದಿರುವಂಥ ಅಧಿಕೃತ ಮಾಹಿತಿಯನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇಷ್ಟು ಮೊದಲನೇ ನಾಳಿನ ವಿಚಾರದಲ್ಲಿ. 13ನೇ ತಾರೀಕು ಎಲ್ಲ ಮಂಡಲಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ವಿಷಯ ಏನಪ್ಪಾ ಅಂತಂತ ಹೇಳಿದ್ರೆ, ಈ ನಾಳಿನ 12ನೇ ತಾರೀಕು ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕರ್ತರು ಮತ್ತು ಮತದಾರರು ಈ ನಾಮಿನೇಷನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಒಂದು. ಎರಡನೇದು 13ನೇ ತಾರೀಕು ನಮ್ಮ ರೈತ ಮೋರ್ಚಾ ಮತ್ತು ರೈತ ಮೋರ್ಚಾದ ಅಧ್ಯಕ್ಷರು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಅದು ಕಾರ್ಯಾಲಯದಲ್ಲಿ ಇರುತ್ತೆ.
ರಾಜ್ಯಾಧ್ಯಕ್ಷರು ಬಂದರು.
ರಾಜ್ಯಾಧ್ಯಕ್ಷರು SR Patil ನಾಗವಳ್ಳಿಯವರು ಅಂತೇಳಿ ನಮ್ಮ ನಾಗಳ್ಳಿಯವರು ರಾಜ್ಯಾಧ್ಯಕ್ಷರು ಬರ್ತಾರೆ.
ನಾಡಾಳಿ ನಾಡಾಳಿ ನಾಡಾಳಿ.
14ನೇ ತಾರೀಕು ಇಡೀ ಜಿಲ್ಲಾದ್ಯಂತ ಅವತ್ತೇನು ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿ ಇದೆ, ಎಲ್ಲ ಕಡೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಬೂತ್ ಅಧ್ಯಕ್ಷರು ಕೂಡ ಎಲ್ಲ ಬೂತ್ಗಳಲ್ಲಿ ಡಾಕ್ಟರ್ BR Ambedkar ಅವರ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಬೇಕು ಮತ್ತು ಎಲ್ಲ ಕಡೆ ಪಾದಯಾತ್ರೆಗಳನ್ನು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾಡಬೇಕು ಅಂತಂತೇಳಿ ಒಂದು ಯೋಜನೆ ಆಗಿದೆ. 14ನೇ ತಾರೀಕು. 15ನೇ ತಾರೀಕು ತಮಗೆ ಗೊತ್ತಿರಲಿ, 15, 16, 17 ಬಳ್ಳಾರಿಯ ಲೋಕಸಭಾ ಚುನಾವಣೆಯ ನಿಮಿತ್ತ 15, 16, 17 ಎಲ್ಲ ಬೂತುಗಳಲ್ಲಿ Ballari ಜಿಲ್ಲೆಯಲ್ಲಿ ಎಲ್ಲ ಬೂತುಗಳಲ್ಲಿ 987 ಬೂತ್ಗಳಿವೆ. 987 ಬೂತುಗಳಲ್ಲಿ ಎಲ್ಲ ಕಡೆ ಕೂಡ ಮನೆ ಮನೆ ಸಂಪರ್ಕ ಆಗುವ ದೃಷ್ಟಿಯಿಂದ ಯೋಜನೆಯನ್ನ ಮಾಡಿದ್ದಾರೆ. 13ನೇ ತಾರೀಕಿನ ಪೂರ್ವಭಾವಿ ಸಭೆ ಇದೆ, ಎಲ್ಲ ಮಂಡಲದಲ್ಲಿ ನಡೀತದೆ, ಅದರಲ್ಲಿ ನಿರ್ಣಯ ಆಗುತ್ತೆ. ಅದನ್ನು ತಮ್ಮ ಮೂಲಕ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. 15, 16, 17 Ballari ಜಿಲ್ಲೆ. ಆ ಕಡೆ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಆ ವಿವರಣೆಯನ್ನು ಕೊಡ್ತಾರೆ. ನಾನು ನಮ್ಮ Ballari ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾನು ಹೇಳ್ತಾ ಇದ್ದೀನಿ. ಹಾಗೆ 28ನೇ ತಾರೀಕು, ಏಪ್ರಿಲ್ 28ನೇ ತಾರೀಕು ಮಹಾಶಕ್ತಿ ಕೇಂದ್ರದಲ್ಲಿ ಮಹಾಸಂಪರ್ಕ ಅಭಿಯಾನ, ಇದು ಮನೆ ಮನೆ ಸಂಪರ್ಕ ಅಭಿಯಾನ 15, 16, 17 ಮಹಾಸಂಪರ್ಕ ಅಭಿಯಾನ ಅಂತ ಹೇಳಿದ್ರೆ ಒಟ್ಟು ಲೀಡರ್ಗಳು ಯಾರ್ಯಾರು ಇದ್ದಾರೆ ಎಲ್ಲರೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲೋದ್ರ ಮುಖಾಂತರ ಮತ್ತು ಕಾರ್ಯಕರ್ತರು ಎಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಸೇರಿಕೊಂಡು ಮಹಾಸಂಪರ್ಕ ಅಭಿಯಾನ ಅಂತೇಳಿ ಮೊದಲನೇ ಹಂತದ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಒಂದು ಮೊದಲನೆಯ ಮನೆ ಮನೆ ಸಂಪರ್ಕ ಅಭಿಯಾನ 15, 16, 17 ಇಡೀ Ballari ಜಿಲ್ಲೆಯಲ್ಲಿ ಎಲ್ಲ ಪದಾಧಿಕಾರಿಗಳು, ನಗರಸಭೆ ಸದಸ್ಯರುಗಳು ಎಲ್ಲರೂ ಸೇರಿಸ್ಕೊಂಡು, ಯಾರ್ಯಾರು ZP, TPಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿಸ್ಕೊಂಡು ಒಂದು ಮಹಾಸಂಪರ್ಕ ಅಭಿಯಾನ ಏಪ್ರಿಲ್ 28ಕ್ಕೆ ನಡೆಯುತ್ತೆ. ಹಾಗೆ ಎರಡನೇ ಹಂತದಲ್ಲಿ ಕೂಡ ಮೇ 5ನೇ ತಾರೀಕು ತನಕ ಕೂಡ ನಡೆಯುತ್ತೆ. ಕೊನೆಯದು 7ನೇ ತಾರೀಕು ಮತದಾನ ಅನ್ನೋದ್ರಲ್ಲಿ ಕೊನೆಯ ದಿನ ರೋಡ್ ಶೋಗಳು ಇತ್ಯಾದಿ ಎಲ್ಲ ನಡೆಯುತ್ತೆ. ಇದು ನಾನು ನಿಮ್ಮ ಗಮನಕ್ಕೆ ವಿಶೇಷವಾಗಿ ತರ್ತಾ ಇದ್ದೇನೆ. Ballari ಇನ್ನೊಂದು ವಿಶೇಷವಾದಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, 17ನೇ ತಾರೀಕು ನಮ್ಮ Ballari ನಗರಕ್ಕೆ ಚಲನಚಿತ್ರ ನಟರು ಮತ್ತು ಜನಸೇನಾ ಪಕ್ಷದ ನಾಯಕರಾಗಿರುವಂಥ ಪವನ್ ಕಲ್ಯಾಣ್ ಅವರು Ballari ನಗರಕ್ಕೆ ಬರ್ತಾರೆ. ಅವ್ರದ್ದು ರೋಡ್ ಶೋ ಆರಂಭ ಆಗುತ್ತೆ. ರೋಡ್ ಶೋ ರಾಯಲ್ ಸರ್ಕಲ್ ಇಂದ ಪ್ರಮುಖ ಬೀದಿಗಳಲ್ಲಿ ಸೇರಿ ಕೊನೆಗೆ APMC ಅಥವಾ ಮೋತಿ ಸರ್ಕಲ್ ಅಲ್ಲಿ ಮಾಡಬೇಕು ಅಂತ ಯೋಚನೆ ಆಗ್ತಾ ಇದೆ. ಮೋಸ್ಟ್ಲಿ ಟೆಂಟೇಟಿವ್ ಪ್ರೋಗ್ರಾಮ್ ನಾನು ಹೇಳಿದ್ದೀನಿ, ಕಾರ್ಯಕ್ರಮ ಫಿಕ್ಸ್ ಆಗಿದೆ. ಆದರೆ ರಸ್ತೆ ಮಾರ್ಗ ಹೇಗೆ ಅನ್ನೋದನ್ನ ಮೋಸ್ಟ್ಲಿ ಇವತ್ತು ಸಂಜೆ ಅಥವಾ ನಾಳೆ ಒಳಗಡೆ ಎಲ್ಲವೂ ಕ್ಲಿಯರ್ ಆಗ್ತವೆ.
ಟಿಪಿನಲ್ಲಿ ಗಡಿಗೆ ಚೆನ್ನಪ್ಪ ಡೈರೆಕ್ಟ್ ಬೆಂಗಳೂರು.
ಅದೇ ರಾಯಲ್ ಸರ್ಕಲ್ ಇಂದ ಅಲ್ಲ APMC ಅಂತಿದೆ, ಅಲ್ಲಿಗೆ ಎಂಡ್ ಆಗುತ್ತೆ TPಯಲ್ಲಿ. ಆದರೆ ಒಟ್ಟು ಬೆಂಗಳೂರು ರೋಡ ಅಥವಾ ಮಿಲ್ಲರ್ ಪೇಟೆನ ಬಾಪೂಜಿ ನಗರ ಹಿಂಗೆಲ್ಲ ಒಂದು ಯೋಚನೆ ನಡೀತಾ ಇದೆ. ಎಲ್ಲೆಲ್ಲಿ ಪವನ್ ಕಲ್ಯಾಣ್ ಅವರಂದ್ರೆ ಇಷ್ಟಪಡುವಂಥ ಅಭಿಮಾನಿಗಳು ಯಾರಿದ್ದಾರೆ ಅವರೆಲ್ಲರನ್ನ ಒಂದ್ಸರಿ ಸೇರಿಸುವಂಥ ಪ್ರಯತ್ನ, ಮಾಹಿತಿ ಕೊಡಬೇಕಲ್ಲ. ಹಾಗಾಗಿ ಎಲ್ರಿಗೂ ಒಟ್ಟು ಈ ಕಾರ್ಯಕ್ರಮದ 17ನೇ ತಾರೀಕು ಕಾರ್ಯಕ್ರಮ ಬಗ್ಗೆ ಹಿಂಗೆ ಯೋಚನೆ ನಡೀತಾ ಇದೆ. ಹಾಗಾಗಿ ಇಷ್ಟು ಕಾರ್ಯಕ್ರಮಗಳನ್ನು ಹೇಳಿದ್ದೀನಿ. ಕೊನೆಗೆ 14ನೇ ತಾರೀಕು ಕೇಂದ್ರದ ಆರೋಗ್ಯ ಮಾಜಿ ಸಚಿವರಾಗಿರುವಂಥ ಹರ್ಷವರ್ಧನ್ ಅವರು ಬರ್ತಾ ಇದ್ದಾರೆ. ಕೆಲವರು ಡಾಕ್ಟರ್ಸ್ ಮೀಟ್ ಆಗುತ್ತೆ, ಒಂದು ಸಭೆ ಆಗುತ್ತೆ ಅವ್ರ ಜೊತೆಯಲ್ಲಿ. ಅದಾದ ನಂತರ ವ್ಯಾಪಾರ ಬಿಸ್ನೆಸ್ ಮ್ಯಾನ್ಗಳದ್ದು, ಕೈಗಾರಿಕೆ ಇಂಡಸ್ಟ್ರಿಯಲಿಸ್ಟ್ಗಳದ್ದು ಮತ್ತು ಈ ರೀತಿಯ ಯಾರು ಪ್ರಬುದ್ಧರು ಅಂತೇಳಿ ಇದ್ದಾರೆ Ballari ನಗರ ಗ್ರಾಮಾಂತರದಲ್ಲಿ, ಕೋಲ್ಬಜಾರಲ್ಲಿ, ಅವರು ಕೂಡ 14ನೇ ತಾರೀಕು ಡಾಕ್ಟರ್ ಹರ್ಷವರ್ಧನ್ ಅವರು Ballari ಗೆ ಬರ್ತಾ ಇದ್ದಾರೆ. ಇಷ್ಟು ಕಾರ್ಯಕ್ರಮಗಳನ್ನು ತಮ್ಮ ಗಮನಕ್ಕೆ ಒಮ್ಮೆ ಒಂದ್ಸರಿ ನಾನು ಈ ವಿಷಯವನ್ನು ತಂದಿದ್ದೀನಿ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಉಪಸ್ಥಿತಿ ಇರಬೇಕು ಮತ್ತು ತಾವೆಲ್ಲರೂ ಕೂಡ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.